ಅವರಿಗೆ ಅವಕಾಶ ಮಾಡಿಕೊಡ್ರಿ. ಮಾಸು ಮಿಶ್ರಿತ ಆದ ತಕ್ಷಣ ಮಣಕ. ದಯವಿಟ್ಟು ತಾವು ಒಳಗಡೆ ಬರುವಾಗ ತಮ್ಮ ಜುಲ್ಲಾಗಳನ್ನು ತೆಗೆದುಕೊಟ್ಟು ಬರ. ದಯವಿಟ್ಟು ಇನ್ನುಳಿ ಬಂದು ದಯವಿಟ್ಟು ಅದು ಒಂದ್ ಸ್ವಲ್ಪ ಲಿಸ್ಟ್ ತಗೊಂಬ. ಸಾಕಿನ್ ಜಾಲ್ವಾದ್, ಸುನೀಲ್ ಶರಣಪ್ಪ ಸಿಂದಗಿ ಸಾಕಿನ್ ಹತ್ತರ್ಗ, ರೇವು ಕುಬ್ಬು ರಾಠೋಡ್ ಸಾಕಿನ್ ತೋರ್ವಿ ಎಲ್ಟಿ, ಅಪ್ಪಾಸಿ ಶ್ರೀಶೈಲ್ ಮುತ್ತಪ್ಪ ಕಂಬಾಗಿ. ಈಗ ಬಂದಿರುವ ರೈತರು ಇಬ್ರು ಮಾತ್ರ, ಅನಿಲ್ ಕೃಷ್ಣ ಪಡ್ತಾರೆ ಹಾಗೂ ಶ್ರೀಶೈಲ್ ಮುತ್ತಪ್ಪ ಕಂಬಾಗಿ. ದಯವಿಟ್ಟು ಸಂತೋಷ್ ಶಿವಾಜಿ ಗಾಯಕ್ವಾಡ್. ಅವಕಾಶ ನಿಧಾನವಾಗಿ ತಗೊಂಡು ಹೋಗ್ರಿ, ಏನೂ ಅರ್ಜೆಂಟ್ ಇಲ್ಲ. ಹಾ, ನಾ ಮುಂದಿನ ತಯಾರಿನಾಗ ಎರಡು ನಿಮಿಷ ಲೇಟ್ ಆದ್ರೆ ಪರವಾಗಿಲ್ಲ, ನೀವು ಸಾವಕಾಶ ಹೋಗ್ರಿ, ಸಾವಕಾಶ ಹೋಗ್ರಿ ಕಾಕ, ಹೋಗ್ರಿ. ಮುಂದಿನ ತಯಾರಿಯ ರೈತರು ವೇದಿಕೆಯ ಮುಂಭಾಗದಲ್ಲಿ ತೋರಿಸ್ಕೊಂಡು ಒಳಗಡೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಲಾಗಿದೆ. ದಯವಿಟ್ಟು ಸೈಡಿಗೆ ಇಟ್ಟು ಬರ್ರಿ ಕಾಕ, ಜುಲ್ಲಾ ತೆಗಿರಿ.
ಹೋಲಿ ಮುಂದೆ ಹೋಲಿ.
ತಮ್ಮ ನಂಬರ್ ವೈಸ್ ನಿಂತ್ಕೊಂಡ್ಬಿಡ್ರಿ, ತಂಡದ ಮುಖ್ಯಸ್ಥರಿಗೆ ಇದು ಆಗಲ್ಲ. ದಯವಿಟ್ಟು ತಮ್ಮ ತಮ್ಮ ಸಂಖ್ಯೆಯ ಪ್ರಕಾರ ತಾವು ನಿಂತ್ಕೊಂಡ್ಬಿಟ್ರೆ ತಮಗ್ ಚಲೋ ಆಗ್ತದ. ಒಂದು, ಎರಡು, ಮೂರು, ನಾಲ್ಕು ಹಿಂಗ್ ನಿಂತ್ಕೊಂಡ್ಬಿಡ್ರಿ. ಈ ಕಡೆನೂ ಅವಕಾಶ ಅದ, ಈ ಕಡೆನೂ ಅವಕಾಶ ಅದ, ಎರಡು ಕಡೆ ಅವಕಾಶ ಇರ್ತದ. ಅವಕಾಶ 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 ನಿಂತ್ಕೊ ನಂಬರ್ ವೈಸ್ ನಿಂತ್ಕೊಂಡ್ಬಿಡ್ರಿ. ದಯವಿಟ್ಟು ಅವ್ರು ಬರ್ತಾರ, ತಮ್ಮ ಪಾಸನ್ನು ತೋರಿಸ್ರಿ. ತಂಡ ತಂಡದ ಮುಖ್ಯಸ್ಥರು ಬಂದಾಗ ತಮ್ಮ ಪಾಸದ ಚೀಟಿ ಎರಡು ಮೂರು ಕುರ್ಚಿ ಕೊಡ್ರಿ, ದಯವಿಟ್ಟು ಕೊಡ್ರಿ. ಸರ್ ಉಮೇಶ್ ವಿಠಲ್ ಜಗತಾಪ್ ಸಾಕಿನ್ ತೋರ್ವಿ ಬೇಗನೆ ಬರಬೇಕಾಗಿ ತಮ್ಮಲ್ಲಿ.